Hi guys, welcome welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ, ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಧ್ಯಾಹ್ನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಟೈಮ್ ತ್ರೀ ತರ್ಟಿ ಆಗ್ತಾ ಬಂದಿದೆ. ಈಗ ತಲೆಗೆ ಸ್ನಾನ ಮಾಡಿಕೊಂಡು ಹಾಗೆ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕೆ ಬಂದ್ರಿ? ಓದ್ದೆ ಓದೋಗಮ್ಮ.
ಒಂದು.
ಮಗನಿಗೆ ಎಕ್ಸಾಮ್ಸ್ ನಾಳೆಯಿಂದ, ಸೊ ಹಂಗೆ ಆಫ್ಟರ್ನೂನ್ ಬಿಟ್ಬಿಡ್ತಾರೆ. ಟೂ ಡೇಸಿಂದ ಆಫ್ಟರ್ನೂನ್ ಬಿಡ್ತಾ ಇದ್ದಾರೆ.
ತ್ರೀ.
ತ್ರೀ ಡೇಸಿಂದ ಆಫ್ಟರ್ನೂನ್ ಬಿಡ್ತಾ ಇದ್ದಾರೆ. ಸೊ ಅದಕ್ಕೆ ಮನೇಲೇ ಇದ್ದೀನಿ, ಆ ಶಾಪ್ಗೇನು ಹೋಗ್ತಾಯಿಲ್ಲ. ಹಸ್ಬೆಂಡ್ಗೆ ಮಧ್ಯಾಹ್ನದ ಊಟ ಕೂಡ ಕಳ್ ಕಳಿಸ್ಬಿಡ್ತೀನಿ. ಹೀಗೆ ಆ, ಈಗ ಪೂಜೆ ಮಾಡೋಕೆ ಓದಿಸ್ತಾ ಕೂತಿದ್ದೆ ಅವನ್ನ, ಸ್ವಲ್ಪ ಹೊತ್ತು ಓದ್ಕೊ ಅಂತ ಹೇಳ್ಬಿಟ್ಟು ಬಂದೆ. ಈಗ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಎಲ್ಲ ಕೆಲಸ ಎಲ್ಲ ಬೆಳಗ್ಗೆನೆ ಮಾಡಿದೆ. ಸೊ ಪೂಜೆ ಮಾಡಬೇಕಿತ್ತು. ಬೆಳಗ್ಗೆ ಯಾಕೋ ಸ್ವಲ್ಪ ಸುಸ್ತು ಅನಿಸ್ತಿತ್ತು. ಎಷ್ಟು ಬಿಸಿಯಪ್ಪ, ಇರಕ್ಕೆ ಆಗ್ತಾಯಿಲ್ಲ, ಅಷ್ಟು ಬಿಸಿ ಆಗ್ತಾಯಿತ್ತು. ಸರಿ ಆಯಿತು, ಆಮೇಲೆ ಮಧ್ಯಾಹ್ನ ಸಂಜೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಸರಿ ಆಯ್ತು, ಓದು. ಹಾಗೆ ನನ್ನ ನೀವು ಯಾವುದು ಕ್ರೀಮ್ ಯೂಸ್ ಮಾಡ್ತೀರಾ ಹೇಳಿ ಅಂತ ಕೇಳ್ತಾನೆ ಇದ್ರು ಒಬ್ರು. ಸೊ ಅದಕ್ಕೆ ಹಂಗೆ ವಿಡಿಯೋ ಮಾಡೋಣ, ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ ಆಗ್ಲೇ, ಆಮೇಲೆ ಮಾಡೋಣ ಅಂದ್ಕೊಂಡೆ, ಹಾಗೆ ತೋರಿಸ್ಬಿಡೋಣ ಅಂತ. ನಾನು ಓಲೆ ಕ್ರೀಮ್ನ ಯೂಸ್ ಮಾಡೋದು. ಓಲೆ ನಾರ್ಮಲ್ ಬರುತ್ತಲ್ವ, ಅದೇನೆ ಓಲೆ ಕ್ರೀಮ್ನ ಯೂಸ್ ಮಾಡ್ತೀನಿ. ತುಂಬ ವರ್ಷಗಳಿಂದ ಇದೇ ಕ್ರೀಮ್ನ ಯೂಸ್ ಮಾಡ್ತಾ ಇರೋವಂಥದ್ದು. ಹಾಗೆ ಮಾಯಿಶ್ಚರೈಸರ್ ಬಂದು ಪಾನ್ಸ್ದು ಯೂಸ್ ಮಾಡ್ತೀನಿ, ಲೈಟ್ ಮಾಯಿಶ್ಚರೈಸರು. ಇದನ್ನು ಯೂಸ್ ಮಾಡಿಲ್ಲ ಅಂದರೆ ಇದನ್ನೇ ಯೂಸ್ ಮಾಡಿದ್ರೆ ಆಗುತ್ತೆ. ಬಟ್ ನನಗೇನಂದರೆ ಎಕೋ ಬರುತ್ತೆ ಅಷ್ಟು ಸೌಂಡು ಕ್ಲೋಸ್ ಮಾಡಿದ್ರೆ. ಸ್ವಲ್ಪ ಡ್ರೈ ಜಾಸ್ತಿ ಸ್ಕಿನ್ನು, ಅದಕ್ಕೆ ಮಾಯಿಶ್ಚರೈಸರು, ಸನ್ಸ್ಕ್ರೀನ್ ಇದು ಮೂರು ಯೂಸ್ ಮಾಡ್ತೀನಿ ಡೈಲಿ. ಸನ್ಸ್ಕ್ರೀನು ಲ್ಯಾಕ್ಮೆದು ಯೂಸ್ ಮಾಡ್ತೀನಿ, ಲೋಟಾಸ್ ಯೂಸ್ ಮಾಡ್ತೀನಿ. ಲೋಟಾಸು ಲ್ಯಾಕ್ಮೆನೇ ಜಾಸ್ತಿ, ಯಾವುದು ನನಗೆ ಅಷ್ಟೊಂದು ಸೆಟ್ ಆಗಲ್ಲ. ಅದೆರಡೂ ಯೂಸ್ ಮಾಡ್ತೀನಿ. ಖಾಲಿಯಾಗಿದೆ, ತೊಗೊಬರ್ಬೇಕು. ಹೀಗೆ ಒಂದು ರೋಸ್ ಪೌಡರ್ನ ಯೂಸ್ ಮಾಡ್ತೀನಿ ಅಷ್ಟೇ, ಏನು ತುಂಬ ಯೂಸ್ ಮಾಡಲ್ಲ. ಡೈಲಿ ಬೇಸಿಸ್ ಮೇಲೆ ಏನು ಮೇಕಪ್ ಇರಲ್ಲ. ಸನ್ಸ್ಕ್ರೀನ್ ಮಾತ್ರ ತಪ್ಸಲ್ಲ ಏನು ಯೂಸ್ ಮಾಡಿದ್ರು. ನನ್ನ ಮಗಂದು ಪಾನ್ಸ್ ಪೌಡರ್.
ನಂದಲ್ಲ.
ಹಸ್ಬೆಂಡ್. ನೀನೇನು ಹಾಕೋತೀಯ?
ನಾನು ಇನ್ನೊಂದು ಪರ್ಪಲ್, ಅದು ಖಾಲಿ ಇವಾಗ. ಇಲ್ಲ.
ಹ್ಞೂ, ಓದು. ಫುಲ್ ಟ್ಯಾನ್ ಆಗಿಬಿಟ್ಟಿದೆ ಫೇಸ್ ಎಲ್ಲ, ಒಂಥರ ಫುಲ್ ಒಂಥರ ಪಿಂಪಲ್ ಮಾರ್ಕ್ಸ್ ಎಲ್ಲ ತುಂಬ ಆಗಿದೆ. ನೋಡ್ಬೇಕು, ಏನಾದರೂ ಹೋಮ್ ರೆಮಿಡೀಸ್ ಮಾಡ್ಬೇಕು ಅದಕ್ಕೆ. ಕಾಜಲ್ ಹಾಕ್ಕೊಂಡ್ಲೇಬೇಕು ನನಗೆ.
ನಾನು ಐಬ್ರೋಸ್ ಫುಲ್ಲು ಫಿಲ್ ಮಾಡಲ್ಲ, ಜಸ್ಟ್ ಎಕ್ಸ್ಟ್ರಾಸಲ್ಲಿ ಕಡಿಮೆ ಇದೆ, ಅಲ್ಲಿ ತುಂಬ ತಳ್ಳಿ. ಇಲ್ಲಿ ಸ್ವಲ್ಪ ಕತ್ಲೆ ಕತ್ಲೆ ಕಾಣಿಸುತ್ತೆ, ಲೈಟ್ ಕಡಿಮೆ ಇದೆ. ಪೌಡರ್ ಒಂದು ಯೂಸ್ ಮಾಡ್ತೀನಿ ಬೇಕು ಅಂದರೆ. ಇವಾಗ ಏನು ಮನೇಲೇ ಇದ್ದೀನಲ್ಲ, ಏನು ಪೌಡರ್ ಏನು ಯೂಸ್ ಮಾಡ್ತಾ ಇಲ್ಲ. ನಾನು ಮನೇಲಿದ್ದರೆ ಯೂಸ್ ಮಾಡಲ್ಲ. ಇಷ್ಟೇ ನಾನು ಡೈಲಿ ಮೇಕಪ್ ಲಿಪ್ ಕೇರ್ ಹಚ್ತೀನಿ ಮನೇಲಿದ್ದರೆ. ಇವತ್ತು ಒಂದು ಸ್ವಲ್ಪ ವಿಡಿಯೋಗೆ ಮಾಡೋಣ ಅಂತ ಅಂದ್ಬಿಟ್ಟು ಲಿಪ್ಸ್ಟಿಕ್ನ ಹಚ್ಚಿದಷ್ಟೇ. ಹೀಗೆ ನಮ್ಮ ಮೇಕಪ್ ಕತೆ. ಅಷ್ಟು ಸ್ವೆಟ್ ಆಗುತ್ತೆ ನೋಡಿ, ಹೀಗೆ ಕಾಣಿಸುತ್ತೆ ನನ್ನ ರೊಟೀನ್. ಹೀಗೆ ಮೇಕಪ್ ರೊಟೀನ್ ಹೀಗಿರತ್ತೆ. ಹಾಗೆ ಮಾಲ್ಚ್ ನೋಡ್ಬೋದು, ಇನ್ನೊಂದು ನಾಲ್ಕು ಪ್ಯಾಕೆಟ್ ಇದೆ. ಸೊ ಮನೆಗೆ ಅಂತ ಇಟ್ಕೊಂಡಿದ್ದೀನಿ. ಆಗಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಆಮೇಲೆ ಕಂಟಿನ್ಯೂ ಮಾಡಲೇ ಇಲ್ಲ. ಸೊ ಮಗನಿಗೆ ಓದಿಸೋದಿತ್ತು, ಓದಿಸ್ತಾ ಕೂತ್ಕೊಂಡೆ. ಒಂದು ಸ್ವಲ್ಪ ಬೈದೆ ಅವನಿಗೆ, ಎದ್ದು ರೂಮ್ಗೆ ಹೋಗಿದ್ದಾನೆ. ಸರಿ ಆಯಿತು, ನಿನಗೆ ಬೇಗ ಕಂಪ್ಲೀಟ್ ಮಾಡ್ಬೇಕು ತಾನೆ, ಕಂಪ್ಲೀಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಬನ್ನಿ ನಮ್ಮ ಕೆಲಸಗಳನ್ನು ನಾವು ಸ್ಟಾರ್ಟ್ ಮಾಡೋಣ. ಹೀಗೆ ಇಟ್ಕೊಂಡ್ರೆ ಬೆಳಕಿಗೆ ಚೆನ್ನಾಗಿ ಕಾಣಿಸುತ್ತೆ, ಹಿಂಗೆ ಇಟ್ಕೊಂಡ್ರೆ ಡಲ್ ಆಗುತ್ತೆ. ಎದ್ದೇ ಒಂದ ಹೇಳಸದ್ಗೆ ಯಾಕಪ್ಪ ಕೋಪ ಮಾಡ್ಕೊಂಡು ಹೋಗಿದ್ದಾನೆ, ಎಲ್ಲ ಓದ್ಬಿಡ್ತೀನಿ ಅಂತ ಅಂತ ಹೇಳ್ದೆ.
ಏನಂತ ಇದ್ದೆ? ನೂರು ವರ್ಷ ಆಯ್ತು ನಾನು.
ಸರಿ ಸರಿ ಆಯ್ತಾ ನಿಂದು? ಇವತ್ತು ಆ್ಯಕ್ಚುಲಿ ಬಾಗಿಲು ತೊಳೆದು ರಂಗೋಲಿ ಹಾಕಿದ್ದೆ ಬೆಳಗ್ಗೆ, ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ ಈಗ. ಮತ್ತೆ ಆಚೆನೂ ಒರೆಸಿರ್ಲಿಲ್ಲ ಬೆಳಗ್ಗೆ. ಸೊ ಮಧ್ಯಾಹ್ನ ಒರೆಸ್ದೆ, ಅಂದರೆ ಮನೆಯೆಲ್ಲ ಒರೆಸ್ದಾಗ ಒರೆಸ್ದೆ ಆವಾಗ.
ಮಮ್ಮಿ ಮಮ್ಮಿ ಬಾಲ್ ಎತ್ಕೊಂಡ್ ಬಂದಿಲ್ಲ.
ಮತ್ತೆ ಎಲ್ಲಿ
ನಿನ್ನೆ ನಾನು ಪಪ್ಪ ಅಲ್ಲಿ ಇಲ್ಲಿ ಬಿದ್ದಿತ್ತು, ನನ್ನ ಪಪ್ಪ ಮೇಲೆ ಹಾಕಕ್ ಹೇಳಿದ್ನ, ನಾನು ಹಿಂಗೆ ಹಾಕಿದೆ, ಅದು ಕೆಳಗಡೆ ಅಲ್ಲಿ ಹೋಗಿತ್ತು ರಾತ್ರಿ. ಹಾಂ,
ಏನಾದ್ರು ಮಾಡ್ಕೊಪ್ಪ,
ಅವ್ರು ಗೋಡೆ ಹಾಕ್ತವ್ರು.
ಏನೋ ಕೆಲಸ ಮಾಡ್ತಾ ಇದಾರೆ ಮನೆ ಮುಂದೆ. ಹಾಗೆ ಬೆಳಗ್ಗೆ ಹಾಕಿದ ರಂಗೋಲಿನೂ ತೆಗೆದ್ಬಿಟ್ಟೆ ಮಧ್ಯಾಹ್ನ. ಎಲ್ಲ ಇದು ಒರೆಸ್ದೆ ಅಲ್ಲ, ಉಡ್ಡೆಲ್ಲ ಸ್ವಲ್ಪ ಒರೆಸ್ದೆ, ಅದಕ್ಕೆ ಅದನ್ನು ಕೂಡ ಒರೆಸ್ಕೊಂಡ್ಬಿಟ್ಟೆ ಹಂಗೆ. ಇವಾಗ ಮತ್ತೆ ಇನ್ನೊಂದ್ಸತಿ ಹಾಕೋದು ಇವತ್ತು ಎರಡೆರಡು ಸತಿ ರಂಗೋಲಿ ಹೊಸ್ಲಿಗೆ. ಕೂದಲು ಒಣಗಿಲ್ಲ, ಇನ್ನೂ ಕ್ಲಿಪ್ ಹಾಕೋಣ ಅಂತಂದರೆ ಏನೋ ಕೆಲಸ ಮಾಡ್ತಿದ್ದಾರೆ. ಫುಲ್ಲ ಚೇಂಬರ್ ಎಲ್ಲ ತೆಗ್ದಿದ್ದಾರೆ. ಸಖತ್ತು ಸೊಳ್ಳೆ ಬಿಸಿ, ಯಪ್ಪ ಏನು ಮಾಡೋದು. ಸಮ್ಮರ್ ಯಾವಾಗ ಮುಗಿಯುತ್ತೋ, ಸ್ಟಾರ್ಟ್ ಆಗ ಮುಂಚೆನೇ ಯಾವಾಗ ಮುಗಿಯುತ್ತೋ ಅನ್ನೋ ಥರ ಅನಿಸ್ತದೆ.
ಅಡುಗೆ ಮಾಡೋಣ ಅಂತ ಬಂದೆ. ಇವಾಗ ಟೈಮ್ ಬಂದು ಎಂಟು ಗಂಟೆ ಆಗಿದೆ, ಇನ್ನೂ ಅಡುಗೆ ಮಾಡೋಕ್ಕೆ ಬಂದಿಲ್ಲ. ಹಸ್ಬೆಂಡ್ ಬಂದರು, ಸೊ ಈಗ ಮಾಡೋಣ ಅಂತ ಬಂದೆ. ಮಗನ ಹತ್ರ ಓದಿಸ್ತಾ ಕೂತಿದ್ದೆ. ನಾಳೆ ಎಕ್ಸಾಮು, ಇಂಗ್ಲೀಷ್ದು ಚಾಪ್ಟರ್ಸ್ ಜಾಸ್ತಿ ಇದೆ. ಆಲ್ರೆಡಿ ಓದಿಸಿದೆ, ಬಟ್ ಇನ್ನೊಂದ್ಸತಿ ರಿವಿಷನ್ನು ಮರೀತಾರಲ್ಲ ಮಕ್ಕಳು, ಮತ್ತು ಸ್ಪೆಲ್ಲಿಂಗ್ಸು ಎಲ್ಲದನ್ನು ಕೇಳಿಕೊಂಡು ಎಷ್ಟೊತ್ತಾಯ್ತು. ಅವ್ನು ಎದ್ದು ಬಂದರೆ ಸಾಕಮ್ಮ ಬನ್ನಿ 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 ಅಂತಾನೆ. ಸೊ ಅಲ್ಲಿಗೂ ಸ್ವಲ್ಪ ರೆಡಿ ಮಾಡಿ ಇಟ್ಟೆ, ಆಗಲೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನುಗ್ಗೆಕಾಯಿ ಗೊಜ್ಜು ಮಾಡೋಣ ಅಂದ್ಬಿಟ್ಟು ಈರುಳ್ಳಿ ಟೊಮ್ಯಾಟೊ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಸೊ ಹಸ್ಬೆಂಡು ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಶಾವಿಗೆ ಎಲ್ಲ ತಂದಿದ್ದಾರೆ. ಬೆಳಗ್ಗೆ ಶಾವಿಗೆ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಎಲ್ಲ ಮೆಸಿ ಮೆಸಿ ಅದಕ್ಕೆ ಹಂಗೆ ಇದೆ, ಎಲ್ಲ ಎತ್ತಿರ್ಬೇಕು ಇವಾಗ. ಸೊ ರೆಸಿಪಿ ಮಾಡ್ತಾ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ಮಾಡಿದ್ದು. ಮಕ್ಕಳಿಗೆ ಎಕ್ಸಾಮ್ಸು, ನಮಗೆ ಎಕ್ಸಾಮ್ಸು ಗೊತ್ತಾಗ್ತಾ ಇಲ್ಲ, ಹಂಗಾಗಿದೆ. ಮೊನ್ನೆ ಯಾವುದೋ ಒಂದು ರೀಲ್ ನೋಡಿದೆ, ಎಷ್ಟು ಕರೆಕ್ಟ್ ಅಲ್ವಾ ಅಂತ ಅನಿಸ್ತದು. ಅಂದರೆ ನಮ್ಮ ಏನಾದರೂ ಒಂದು ಎಜುಕೇಷನ್ ಮುಗಿದ ತಕ್ಷಣ ಅಪ್ಪಾ ಇನ್ನೂ ಓದಲ್ಲಪ್ಪ ನಾವು ಅಂತ ಅನ್ಕೋತೀವಿ. ಬಟ್ ಇವಾಗ ಮತ್ತೆ ಸ್ಟಾರ್ಟಿಂಗ್ ಪ್ರೀ ಕೆ ಜಿಯಿಂದ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅನ್ನೋ ಥರ. ಹೌದು, ಅದು ಕರೆಕ್ಟ್. ನಾನು ಅದು ಮಗನಿಗೆ ಹೇಳ್ತಾ ಇರ್ತೀನಿ, ನೀನು ಓದಿಷ್ಟಷ್ಟು ನಾನು ಓದ್ಬಿಡಿದ್ರೆ ಏನೋ ಆಗ್ಬಿಡ್ತಿದೆ ಚಿಟ್ಟು, ನಾವೆಲ್ಲ ಸೀರಿಯಸ್ ಆಗಿ ಓದಲೇ ಇಲ್ಲ, ಏನೋ ಓದಬೇಕು ಅಂತ ಓದಿದ್ದು. ಬಟ್ ಇವಾಗಿನ ಮಕ್ಳಿಗೆ ಹಾಗಲ್ಲ, education is very important. So ಕೂತು ಓದಿಸಿ ಓದಿಸಿ ನನಗೆ ಇವಾಗ ಎದ್ದು ಬಂದೆ. ಹಸ್ಬೆಂಡ್ ಓದಿಸ್ತಾ ಇದ್ದಾರೆ, ಚಾಪ್ಟರ್ಸ್ ಜಾಸ್ತಿ ಇದೆ, ಅದಕ್ಕೆ ಓದಿಸ್ತಾ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತಷ್ಟೇ, ಮತ್ತು ನಾನು ಮಲಗಿಸ್ಬಿಡ್ತೀನಿ, ಬೆಳಗ್ಗೆ ಬೇಗ ಎಬ್ಸಿದ್ರೆ ಆಗುತ್ತೆ. ಹಾಗೆ ತುಂಬ ಜನ ಅನ್ಕೋಬೋದು ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಬರ್ಡನ್ ಬೇಕಾ ಅಂತ. I C S C syllabus ಬೇಕೇ ಬೇಕಲ್ವ ಮಕ್ಕಳಿಗೆ, ಇವಾಗಿಂದಾನೇ ಒಂದು ಗೊತ್ತಾಗಬೇಕು ಏನು ಅಂತ, ಅಂದರೆ ಎಷ್ಟು ಮಾರ್ಕ್ಸ್ ಸ್ಕೋರ್ ಮಾಡಬೇಕು ಅಂತ. ಅವ್ರು ಒಂದು ಸತಿ ಲೂಸರ್ ಆದ್ರು ಅಂದರೆ ಅದು ಅಯ್ಯೋ ಬಿಡು ಯಾವಾಗೂ ಕಮ್ಮಿ ಬರುತ್ತಲ್ಲ ಅನ್ನೋ ಥರ ಆಗ್ಬಿಡುತ್ತೆ. ಸೊ ಹಂಗೆ ಆಗಕ್ಕೆ ಬಿಡದೆ ನಾವು ನೋಡಿಕೊಂಡ್ರೆ ಬೆಸ್ಟ್ ಅಂತ ನನ್ನ ಅನಿಸಿಕೆ, ಯಾರು ಹೆಂಗೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಹೇಳ್ತಾ ಇರ್ತೀನಿ, ಓದೋಕ್ಕೆ ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡ್ತಿರ್ತೀನಿ. ಸೊ ತುಂಬ ಜನ ಮಕ್ಕಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗ್ತೆ. ಎಲ್ರಿಗೂ ಕೂಡ ಆಲ್ the best ಹೇಳ್ತೀನಿ. ಎಲ್ಲ ಮಕ್ಕಳು ಚೆನ್ನಾಗಿ ಮಾಡಿ ಎಕ್ಸಾಮ್ಸು. ಒಂದು ಏನು ಹೇಳ್ತೀವಿ, ಎಜುಕೇಷನ್ ತೊಗೊಳ್ಳೋ ಟೈಮಲ್ಲಿ ಎಜುಕೇಷನ್ ತೊಗೊಂಡ್ಬಿಟ್ರೆ ಆಮೇಲೆ ಏನು ಬೇಕಂದ್ರೂ ಮಾಡ್ಬೋದು. ಇವಾಗ ನಾವು ಇವಾಗ ಏನೇ ಮಾಡ್ಬೋದು, ಒಂದು ಟಿ ವಿ ನೋಡ್ಕೊಂಡು ಕೂತ್ಕೋಬೋದು, ಫೋನ್ ನೋಡ್ಕೊಂಡು ಕೂತ್ಕೊಬೋದು, ಯಾರು ಕೇಳೋರು ಇರಲ್ಲ. ಬಟ್ ಓದೋ ಟೈಮಲ್ಲಿ ಓದ್ಬಿಡ್ಬೇಕು. ಇವಾಗ ನಾವು ಓದೋಣ ಅಂದರೆ ಆಗುತ್ತಾ? ಅದಾಗಲ್ಲ ಆ ಥರ. ಸೊ ಓದುವಾಗ ಮಕ್ಕಳು ಆರಾಮಾಗಿ ಓದ್ಕೊಳ್ಳಿ. ಯಾರೋ ಮಕ್ಕಳು ನೋಡ್ತಾಯಿದ್ರೆ ಹೇಳ್ತಾ ಇದ್ದೀನಿ. ಸೊ ನನ್ನ ಮಗನಿಗೂ ಅದೇ ಹೇಳ್ತಾ ಇರ್ತೀನಿ, ಟಿ ವಿ ಯಾವಾಗ ಬೇಕಾದ್ರೂ ನೋಡ್ಬೋದು ಚಿನ್ನು, ಫೋನ್ ಯಾವಾಗ ಬೇಕಾದ್ರೂ ನೋಡ್ಬೋದು, ಓದೋ ಟೈಮಲ್ಲಿ ಓದು ಅಂತ ಯಾವಾಗ ಅವ್ನಿಗೆ ಅದೇ ಹೇಳ್ತಾ ಇರ್ತೀನಿ. ಬನ್ನಿ ಅಡುಗೆ ಮಾಡೋಣ.
ಇಲ್ಲಿ ನುಗ್ಗೆಕಾಯಿ ಗೊಜ್ಜು ರೆಸಿಪಿಗೆ ಒಂದು ಬಟ್ಲನ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟ್ಲಿದಾದಮೇಲೆ ಇದಕ್ಕೆ ಕಟ್ ಮಾಡಿಕೊಂಡ್ರು ಸಣ್ಣ ಕಟ್ ಮಾಡಿರುವಂಥ ಈರುಳ್ಳಿ, ಹಾಗೆ ಸಣ್ಣ ಕಟ್ ಮಾಡಿರೋ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ.
ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಆಗುತ್ತೆ ಈ ರೆಸಿಪಿ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೇಲಂತೂ ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಇಷ್ಟ ಚೆನ್ನಾಗಿರುತ್ತೆ ಒಂಥರ ಈ ಪುಳಿಯೋಗರೆ ಗೊಜ್ಜು ಆ ಥರ ಎಲ್ಲ ಇರುತ್ತಲ್ಲ, ಆ ಥರ ಟೇಸ್ಟ್ ಬರುತ್ತೆ. ವಾಂಗಿಬಾತ್ ಗೊಜ್ಜು ಆ ಥರ ಚೆನ್ನಾಗಿರುತ್ತೆ. ಹಾಗೆ ಟೊಮೆಟೊ ಹಾಂ ಟೊಮೆಟೊನ ಕೂಡ ಹಾಕ್ಕೊಂಡಿದ್ದೀನಿ. ಎರಡು ಟೊಮೆಟೊನ ಹಾಕ್ಕೊಂಡಿದ್ದೀನಿ, ಸಣ್ಣ ಕಟ್ ಮಾಡಿರುವಂಥದ್ದು. ಟೊಮೆಟೊ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದೆರಡು ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬೇಗ ಸಾಫ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಟೊಮೆಟೊ ಸಾಫ್ಟ್ ಆಗೋಷ್ಟರಲ್ಲಿ ಇಲ್ಲಿ ಕರ್ಬೇವಿನ ಸೊಪ್ಪು ತೊಗೊಂಬಂದಿದ್ರು ಹಸ್ಬೆಂಡು, ಅದನ್ನೆಲ್ಲ ಬಿಡಿಸಿ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಿಡಿಸ್ಕೋತಾ ಇದೀನಿ. ಕರ್ಬೇವಿನ ಸೊಪ್ಪಿತ್ತು ಮನೇಲಿ, ನಾನು ಮರ್ತೋಗೋದನ್ನ ಫ್ರೀಝರಲ್ಲಿ ಇಟ್ಬಿಟ್ಟಿದ್ದೀನಿ ಒಂದು ದಿನ. ಈ ಕಡೆ ಇಡೋಕೆ ಹೋಗಿ ಆ ಕಡೆ ಇಟ್ಬಿಟ್ಟಿದ್ದೀನಿ, ಅದೆಲ್ಲ ಒಂಥರ ಬ್ಲ್ಯಾಕ್ ಆದಂಗೆ ಆಗಿಬಿಟ್ಟಿತ್ತು. ಸೊ ನಾನು ಏನು ತೊಳೆದು ಹಾಕೋತಾ ಇಲ್ಲ ಈ ಸತಿ, ಹಂಗೆ ಹಾಕೋತಾ ಇದ್ದೀನಿ. ಸಮ್ಮರ್ ಬೇರೆ ಅಲ್ವಾ, ಬೇಗ ಹಾಳಾಗ್ಬಿಡುತ್ತೆ, ಮತ್ತು ಯಾಕೆ ಬೇಕಾದಾಗ ತೊಳ್ಕೊಂಡು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಬಿಡಿಸಿ ಹಾಕೋತಾ ಇದ್ದೀನಿ. ತಂದಿದ ತಕ್ಷಣ ಆ ಐಟಮ್ನ ಅದಕ್ಕೆ ನಾನು ನೀಟಾಗಿ ಅದ್ರದ್ದು ಏನು ಕೆಲಸ ಇದೆ ಅದನ್ನು ಮಾಡಿ ಬಾಕ್ಸ್ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಡ್ಬೇಕು. ಏನೇ ಐಟಮ್ ತಂದಿದ ತಕ್ಷಣ ಅದನ್ನು ಆಗಂಗೆ ಇಟ್ಬಿಟ್ರೆ ಒಂದು ಕೆಲಸ ಕೂಡ ಬೇಗ ಆಗುತ್ತೆ. ನನಗೊಂದೊಂಥರ ಸಮಾಧಾನ, ನಂಗೆ ಅಲ್ಲೇ ಇಟ್ಕೊಂಡು ಅಂಗಡಿ ಇಟ್ಕೊಂಡಿದ್ರೆ ಅದೇನೋ ಒಂಥರ ಅನಿಸ್ತಾ ಇರುತ್ತೆ. ಸೊ ಅದಕ್ಕೆ ಯಾವಾಗ ಏನು ತೊಗೊಂಬರ್ತಾರೆ ಆವಾಗಲೇ ಅದನ್ನ ಕ್ಲೀನ್ ಮಾಡಿ ಅದರ ಬಾಕ್ಸ್ಗೆ ಹಾಕಿ ಆ ಜಾಗಕ್ಕೆ ಇಟ್ಬಿಡ್ತೀನಿ. ಅದು ನೀವು ಅಷ್ಟೇ ಇದನ್ನು ಫಾಲೋ ಮಾಡಿದ್ರೆ ಕೆಲಸ ಎಷ್ಟೊಂದು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು ಟೊಮೆಟೊ ಕೂಡ ಸಾಫ್ಟ್ ಆಗಿದೆ. ಅಷ್ಟರಲ್ಲಿ ಅದಕ್ಕೆ ಸ್ವಲ್ಪ ಖಾರದ ಪುಡಿನ ಹಾಕೋತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕು, ನೀವು ಗೊಜ್ಜು ಎಷ್ಟು ಮಾಡ್ತೀರಾ ಅದನ್ನು ನೋಡಿಕೊಂಡು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಧನಿಯಾ ಪುಡಿ, ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಒನ್ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನುಗ್ಗೆಕಾಯಿ, ನಾವೇನು ಸಿಪ್ಪೆ ಚೆನ್ನಾಗಿ ಸಿಪ್ಪೆ ತೆಕ್ಕೊಬೇಕು. ಇದಕ್ಕೆ ಸಿಪ್ಪೆ ತೆಗೆದಿರುವಂಥ ನುಗ್ಗೆಕಾಯಿನ ತೊಳೆದು ಹಾಕೋತಾ ಇದ್ದೀನಿ. ನೋಡ್ಬೋದು ನೀವು ಇದ್ರ ಜೊತೆ ಬೇಕಂದರೆ ಆಲೂಗಡ್ಡೆ ಮತ್ತು ಬದನೆಕಾಯಿ ಇದನ್ನು ಕೂಡ ಹಾಕ್ಕೋಬೋದು. ಹಾಗೆ ನಿಮ್ಮ ಹುಣಸೆಹಣ್ಣಿನ ರಸ ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣಷ್ಟು ದಪ್ಪ ಇರುವಂಥ ನಿಂಬೆಹಣ್ಣಷ್ಟು ದಪ್ಪದ ಹುಣಸೆಹಣ್ಣನ್ನ ಕಿವುಚ್ಬಿಟ್ಟು ಹಾಕ್ಕೊಳ್ಳಿ, ರಸ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಬೇಯಲಿ. ಸ್ವಲ್ಪ ನೀರನ್ನು ಕೂಡ, ಬಿಸಿ ನೀರನ್ನು ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನುಗ್ಗೆಕಾಯಿ ತುಂಬ ನೀರನ್ನು ಹಾಕಬೇಡಿ, ಸ್ವಲ್ಪ ನೀರು ಹಾಕ್ಕೊಳ್ಳಿ. ನುಗ್ಗೆಕಾಯಿ ಚೆನ್ನಾಗಿ ಬೇಯುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಳ್ಳೋ ತನಕ. ಅದು ಬೇಯೋಷ್ಟರಲ್ಲಿ ಇಲ್ಲಿ ಈರುಳ್ಳಿ ತೊಗೊಂಬಂದಿರು, ಈರುಳ್ಳಿ ಎಲ್ಲ ಸಿಪ್ಪೆ ತೆಗೆದು ಎತ್ತಿಟ್ಕೋತೀನಿ. ನಾನು ಇದೇ ಥರ ಸಿಪ್ಪೆ ತೆಗೆದು ಎತ್ತಿಟ್ಕೊಂಬಿಡ್ತೀನಿ. ಆವಾಗ ಬುಟ್ಟಿ ಗಲೀಜಾಗೋದಿಲ್ಲ, ನೀಟಾಗಿರುತ್ತೆ. ನಮ್ಗೆ ಯಾವಾಗ ಈರುಳ್ಳಿ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು. ನಾವು ಸಿಪ್ಪೆ ತೆಗ್ದಿಲ್ಲ ಅಂದರೆ ಆ ಬುಟ್ಟಿ ಫುಲ್ ಗಲೀಜಾಗುತ್ತೆ, ಮತ್ತು ನಾವು ಪ್ರತಿ ಸತಿ ಬುಟ್ಟಿನ ಕ್ಲೀನ್ ಮಾಡಬೇಕಾಗತ್ತೆ. ಅದಕ್ಕೆ ಈರುಳ್ಳಿನೇ ಕ್ಲೀನ್ ಮಾಡಿ ಇಟ್ಕೊಂಬಿಟ್ರೆ ನೀಟಾಗಿರುತ್ತೆ ಬುಟ್ಟಿ ಅಂತ ಅಂದ್ಬಿಟ್ಟು ಈ ರೀತಿ ಮಾಡ್ಕೋತೀನಿ. ಆ್ಯಕ್ಚುಲಿ ಬೇರೆ ಟೈಮಲ್ಲಿ ಅಂದರೆ ಬಿಸಿಲಿಗೆ ಇಡ್ತಿದ್ದೆ, ಇವಾಗ ಸಮ್ಮರೆಲ್ಲ ಏನು ಬಿಸಿಲಿಗಿಡೋ ನೆಸೆಸಿಟಿ ಇರಲ್ಲ, ಹಾಗೆ ಎತ್ತಿಟ್ಕೋತಾ ಇದೀನಿ.
ಹುಣಸೆಹಣ್ಣು ಕೂಡ ಖಾಲಿ ಆಗಿತ್ತು, ಸೊ ಅದನ್ನು ಕೂಡ ಹಾಕೋತಾ ಇದ್ದೀನಿ ಬಾಕ್ಸ್ಗೆ. ಹುಣಸೆಹಣ್ಣಿಗೆ ತುಂಬ ದಿನ ಇಡಬೇಕು ಅಂತಂದರೆ ನೀವು ಹುಣಸೆಹಣ್ಣು ಹುಳ ಎಲ್ಲ ಏನೂ ಆಗಬಾರ್ದು ಅಂತಂದರೆ ಒಂದು ಟಿಪ್ಸನ್ನು ಹೇಳ್ತೀನಿ. ಹುಣಸೆಹಣ್ಣನ್ನು ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಉಪ್ಪು ಹಾಕ್ಕೊಳ್ಳಿ, ಕಲ್ಲುಪ್ಪು. ಅದಾದಮೇಲೆ ಮತ್ತಿನ್ನು ಸ್ವಲ್ಪ ಹುಣಸೆಹಣ್ಣು ಅದ್ರ ಮೇಲೆ ಹಾಕ್ಕೊಳ್ಳಿ. ಹಿಂಗೆ ಮಾಡೋದ್ರಿಂದ ಈ ಈ ರೆಕ್ಕೆ ಹುಳ ಥರ ಬರುತ್ತೆ ಹುಣಸೆಹಣ್ಣಲ್ಲಿ ಯೂಶ್ವಲಾಗಿ ತುಂಬ ದಿನ ಇಟ್ಟರೆ. ನಾವು ತುಂಬ ಹುಣಸೆಹಣ್ಣು ಯೂಸ್ ಮಾಡಲ್ಲ ಬಸ್ಸಾರಿಗೆ ಈ ಥರನೇ. ಸೊ ಹುಣಸೆಹಣ್ಣು ತುಂಬ ದಿವಸ ಇಟ್ಟೇ ಇಡ್ತೀವಿ, ಆವಾಗ ಏನೂ ಹಾಳಾಗಬಾರ್ದು ಅಂದರೆ ಈ ರೀತಿ ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಆ ಹುಣಸೆಹಣ್ಣನ್ನು ಅದ್ರ ಮೇಲೆ ಹಾಕೋತಾ ಹೋಗಿ. ನೀವು ಎಷ್ಟೇ ವರ್ಷ ಇಡೀ ನಿಜ ಹುಣಸೆಹಣ್ಣು ಒಂಚೂರು ಕೂಡ ಹಾಳಾಗಲ್ಲ. ನಾನು ಇದೇ ಟಿಪ್ಸ್ನ ತುಂಬ ಅಂದರೆ ನಾನು ಈ ಮನೆಗೆ ಬಂದಾಗಿಂದ ಫಾಲೋ ಮಾಡ್ತಾಯಿದ್ದೀನಿ. ಹುಣಸೆಹಣ್ಣು ಯಾವುದೇ ಕಾರಣಕ್ಕೂ ಒಂದು ದಿವಸನೂ ಹಾಳಾಗಿರೋದಾಗಲಿ ಅಥವಾ ರೆಕ್ಕೆ ಹುಳ ಬರೋದಾಗಲಿ ಆ ಥರದ್ದೆಲ್ಲ ಏನೂ ಆಗಿಲ್ಲ. ಇದೊಂದು ಟಿಪ್ಸ್ ನನ್ನ ಕಡೆಯಿಂದ ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ನುಗ್ಗೆಕಾಯಿ ಕೂಡ ಏನಾಗಿದೆ ಅಂತ ನೋಡೋಣ. ಸೊ ಸ್ಟವ್ನ ಶಿಫ್ಟ್ ಮಾಡಿದ್ದೀನಿ ಈ ಕಡೆಗೆ. ಸೊ ನೋಡ್ಬೋದು ಚೆನ್ನಾಗಿ ಬೆಂದಿದೆ. ಈಗ ಎಣ್ಣೆ ಬಿಟ್ಕೊಂಡಿದೆ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನುಗ್ಗೆಕಾಯಿ ಬೆಂದಿದೆಯಾ ಅಂತ ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಗೊಜ್ಜು ಥರ ಆಗುತ್ತೆ, ರೈಸ್ಗೆಲ್ಲ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡ್ಕೊಳ್ಳೋಕೆ ರೈಸ್ಗೆ, ಮುದ್ದೆಗೆ, ಚಪಾತಿಗೆ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಏನು ಅಂತ, ಓಕೆನಾ?
ಆಲ್ಮೋಸ್ಟ್ ಅಡುಗೆ ಕೂಡ ಆಯಿತು. ಆ್ಯಕ್ಚುಲಿ ಮುದ್ದೆ ಮಾಡೋಣ ಅಂತ ಇಟ್ಟೆ ನಾನು ಇದರಲ್ಲಿ. ಮುದ್ದೆದು ಆ್ಯಕ್ಚುಲಿ ಇದು ಹಸಿಟ್ಟು ಖಾಲಿ ಆಗಿದೆ, ನೋಡೇ ಇಲ್ಲ. ನಿನ್ನೆ ಮಾಡಿಲ್ಲ, ಮೊನ್ನೆ ಮಾಡಿದ್ದು ಮುದ್ದೆ, ನೆನಪೇ ಇಲ್ಲ ನನಗೆ. ಅತ್ತೆ ನಾಳೆ ಬರ್ತೀನಿ ಅಂತ ಹೇಳ್ತಾರೆ, ನೋಡ್ಬೇಕು. ಅತ್ತೆಗೆ ಏನಾದರೂ ಎತ್ಕೊಂಬರಕ್ಕೆ ಕೇಳಬೇಕು ಮುದ್ದೆನ. ಎಲ್ಲೋ ಹೋಗ್ಬೇಕಿದೆ ನಾಳೆ, ನೋಡೋಣ, ಬಂದರೆ ಎತ್ಕೊಂಬರಕ್ಕೆ ಕೇಳಬೇಕು. ಇವತ್ತು ಸ್ವಲ್ಪ ಕಾಫಿ ಮಾಡಿದ್ವಿ ನಾನು ಮತ್ತು ಮಗ ಇಬ್ರು. ಸ್ವಲ್ಪ ಕುಡಿಯೋಣ ಅಂತ ತಲೆನೋವು ಬಂದ್ಬಿಟ್ಟಿದ್ದು ಓದಿಸಿ ಓದಿಸಿದಂಗೆ. ಅದಕ್ಕೆ ಒಂದು ಸ್ವಲ್ಪ ಮಿಕ್ಕಿದ್ದು ಹಸ್ಬೆಂಡ್ ಕೊಡೋಣ ಅಂತ ಬಿಸಿ ಮಾಡಿದ್ದೀನಿ. ಆಲ್ಮೋಸ್ಟ್ ಅಡುಗೆ ಎಲ್ಲ ಆಯಿತು. ನುಗ್ಗೆ ಕೂಡ ನುಗ್ಗೆಕಾಯಿ ಕೂಡ ಬೆಂದಿದೆ, ಕರೆಕ್ಟಾಗಿದೆ ನೋಡಿ. ನೋಡ್ತಾ ಇದ್ರೆ ತಿನ್ನೋಣ ಅಂತ ಅನಿಸ್ತದೆ. ನುಗ್ಗೆಕಾಯಿ ಗೊಜ್ಜು ಕೂಡ ರೆಡಿ, ರೈಸ್ ಕೂಡ ಆಗಿದೆ. ಆ್ಯಕ್ಚುಲಿ ಮುದ್ದೆಗಿಟ್ಟಿದ್ದು ನಾನು, ಮುದ್ದೆ ಮಾಡೋಣ ಅಂದ್ಬಿಟ್ಟು ಮುದ್ದೆದೇ ಅದು ಮುಡಿಕೆ. ಮುದ್ದೆ ಮಾಡೋಕ್ಕೆ ಹಸಿಟ್ಟೇ ಇಲ್ಲ, ನೋಡ್ಕೊಂಡೇ ಇಲ್ಲ ನಾನು, ಹಸಿಟ್ಟಿಲ್ಲ ಅನ್ನೋದ. ನಿನ್ನೆ ಮುದ್ದೆ ಮಾಡಿಲ್ಲ, ಮೊನ್ನೆ ಮಾಡಿದ್ದೆ, ಖಾಲಿ ಆಗ್ಬಿಟ್ಟು ನೋಡ್ಕೊಂಡಿಲ್ಲ. ಸ್ವಲ್ಪ ಇತ್ತು, ಸ್ವಲ್ಪ ಸ್ವಲ್ಪ ಇತ್ತು. ಸೊ ಸಾಕಾಗೋದಿಲ್ಲ ಮೂರು ಜನಕ್ಕೆ ಮುದ್ದೆ ಅಂತ ಅಂದ್ಬಿಟ್ಟು ರೈಸ್ಗೆ ಅದೇ ಬಿಸಿನೀರು ಹೆಂಗೂ ಕಾಯಕ್ಕಿಟ್ಟಿದ್ನಲ್ಲ, ಅದಕ್ಕೆ ರೈಸ್ ಹಾಕ್ಬಿಟ್ಟೆ. ಅನ್ನ ಆಗುತ್ತೆ, ಅನ್ನ ಸ್ವಲ್ಪ ಇದೆ, ಅದ್ರ ಜೊತೆಗೆ ಸ್ವಲ್ಪ ಅನ್ನ ಮಾಡ್ಕೊಳ್ಳೋಣ ಅಂತ. ಮಗಂದು ಎಲ್ಲ ಓದಿದ್ದು ಮುಗೀತಂತೆ, ಅವ್ನು ಮುಗಿದ ತಕ್ಷಣ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಸಾಂಬಾರು ಪುಡಿ ಮತ್ತು ಧನಿಯಾ ಪುಡಿ ಎಲ್ಲ ತೊಗೊಂಬಂದಿದ್ದೆ ಊರಿಂದ. ಸೊ ಅದನ್ನೆಲ್ಲ ಫಿಲ್ ಮಾಡ್ಕೊಳ್ಳೋಣ ಬಾಕ್ಸ್ಗೆ ಅಂತ ಮಾಡ್ತಾ ಇದ್ದೀನಿ.
ಸ್ವಲ್ಪ ಆಯಿತು ಧನಿಯಾ ಪುಡಿ, ಅದಕ್ಕೆ ಅದನ್ನ ಫಿಲ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸಖತ್ ಬಿಸಿಯಪ್ಪ, ಇರೋಕ್ಕೆ ಆಗ್ತಾಯಿಲ್ಲ ಕಿಚನಲ್ಲಿ ನನಗೆ. ಆಚೆ ಹೋಗೋಣ ಅಂತ ಅನಿಸ್ತದೆ. ನಮ್ಮ ಕಿಚನಲ್ಲಿ ಒಂದು ಫ್ಯಾನ್ ಹಾಕ್ಸ್ಬೇಕಿತ್ತು, ನಾವು ಮಾಡಿರೋ ಪ್ರಾಬ್ಲಮ್ ಫ್ಯಾನ್ ಹಾಕ್ಸದೇ ಇರೋದು. ಆ್ಯಕ್ಚುಲಿ ಪಾಯಿಂಟ್ ಬಿಟ್ಟಿದ್ವಿ ಅಲ್ಲಿ ಝೂಮರ್ ಪಕ್ಕ ಒಂದು, ಅದು ಏನೋ ಸರಿ ಹೋಗಲಿಲ್ಲ ಅಲ್ಲಿ ಅಂತ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ವಿ. ಧನಿಯಾ ಪುಡಿ ನನಗೆ ಅಂಗಡಿಯಿಂದ ತೊಗೊಂಬಂದ್ರೆ ಧನಿಯಾ ಪುಡಿಯಲ್ಲಿ ಅಡುಗೆ ಮಾಡೋಕ್ಕೆ ಇಷ್ಟ ಆಗಲ್ಲ, ಅದೇನೋ ಟೇಸ್ಟ್ ಇರಲ್ಲ ಒಂಥರ ಅನಿಸುತ್ತೆ. ಸೊ ಮನೇಲಿ ಮಾಡಿರೋದನ್ನ ತಿಂದು ತಿಂದು ಅಂಗಡಿದು ಆಗೋದೇ ಇಲ್ಲ. ಅಮ್ಮ ಕೊಟ್ಟಿದ್ರು, ಎಷ್ಟು ದಿನ ಆಯಿತು, ಖಾಲಿ ಆಯಿತು. ಸೊ ಊರಿಗೆ ಹೋಗಿದ್ದಲ್ಲ, ಅತ್ತೆ ಹತ್ರ ತೊಗೊಂಡು ಬಂದೆ. ನಾನು ಸಾಂಬಾರು ಪುಡಿ ಧನಿಯಾ ಪುಡಿ ಎಲ್ಲ ಏನೂ ಮಾಡೋದಿಲ್ಲ, ಅದೆಲ್ಲ ಕೆಲಸ ಜಾಸ್ತಿ. ಅಂದರೆ ಮಾಡಿದ್ರೂ ಆಗೋದಿಲ್ಲ, ಅತ್ತೆ ಮಾಡ್ತಾರಲ್ಲ ಅದನ್ನೇ ಎತ್ತು ಕಳಿಸ್ಬಿಡ್ತಾರೆ, ಇಲ್ಲ ಅಮ್ಮ ಮಾಡಿದಾಗ ಅಮ್ಮ ಎತ್ತು ಕಳಿಸ್ತಾರೆ. ಸೊ ಹೀಗೆ ಆಗುತ್ತೆ. ಮಾಡೋಷ್ಟು ಏನಕ್ಕೆ ನೆಸೆಸಿಟಿ ಇರಲ್ಲ, ನಮ್ಗೆ ಸ್ವಲ್ಪ ಬೇಕಾಗುತ್ತೆ. ಅತ್ತೆ ಮಾಡ್ತಾರಲ್ಲ ಊರಲ್ಲಿ ಹೆಂಗೂ ಇಬ್ಬರಿಗೆ ಅವ್ರಿಗೂ, ಅವರು ಮೂರೇ ಜನ ಅಲ್ವಾ, ನಮಗೂ ಆಗತ್ತೆ. ಗಂಟು ತೆಗಿಯೋಕ್ಕೆ ಆಗಲಿಲ್ಲ. ನಂಗೆ ಸಾಂಬಾರು ಪುಡಿ, ಧನಿಯಾ ಪುಡಿ, ಚಿಲ್ಲಿ ಪೌಡರು, ಖಾರದ ಪುಡಿನೂ ಅಷ್ಟೇ ಆಲ್ಮೋಸ್ಟ್ ಮನೇಲೇ ಮಾಡಿಬಿಡ್ತೀವಿ. ನನಗೆ ಅಂಗಡಿದು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಅದಕ್ಕೆ ಕಲರ್ಸ್ ಇರ್ಬೋದು ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಇದು ಹೋಮೇಜ್ ಆಯಿತು. ನೋಡ್ಬೋದು ಎಷ್ಟು ಸ್ವೆಟ್ ಆಗ್ತಾಯಿದ್ದೀನಿ ನಾನು ಅಂತ ಅಂದ್ಬಿಟ್ಟು ಫುಲ್ಲು ಸೆಕೆ ಬರ್ತದೆ. ಅನ್ನ ಹಾಕ್ಬಿಟ್ರೆ ಆಚೆ ಹೋಗಿ ಸ್ವಲ್ಪ ನಿಂತ್ಕೊಬಿಡೋಣ ಅಂತ ಅನಿಸ್ತದೆ ನನಗೆ. ಗೊಜ್ಜು ಗೊಜ್ಜು ಸೂಪರಾಗಿದೆ. ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ ನುಗ್ಗೆಕಾಯಿ ರಸ ಸೋರ್ತಿದೆ. ಆಚೆ ಹೋಗೋಣ ಸ್ವಲ್ಪ ಹೊತ್ತು, ಫುಲ್ ಬಿಸಿ.
ಓದ್ತಾ ಇದ್ದಾರೆ ಇಬ್ಬರು. ಇದು ನಮ್ಮ ಪೂಜಾ ರೂಮ್. ಪೂಜೆ ಆಗಿದೆ. ಆಚೆ ಹೋಗಿ ಸ್ವಲ್ಪ ನಿಂತ್ಕೊಳ್ಳೋಣ ಅವ್ನು ಓದೋ ತನಕ. ನಾನು ಅಲ್ಲೋದ್ರೆ ಅವ್ನು ಮತ್ತೆ ಸ್ಟೋರೀಸ್ ತೆಗಿತಾನೆ ನನಗೆ ಹೇಳಕ್ಕೆ. ಎಷ್ಟು ತಣ್ಣಗಿದೆ ಗೊತ್ತಾ ಲೈಟ್. ಅಲ್ಲಿ ಹೋಗೋಣ ಬನ್ನಿ, ಆಚೆ ಕೂತ್ಕೊಂಡು ಊಟ ಮಾಡೋಣ ಅನಿಸ್ತದೆ. ನೋಡೋಣ ಏನು ಹೇಳ್ತಾರೆ ಮನೇಲಿ. ತಣ್ಣಗಿದಪ್ಪ, ಆರಾಮಾಗಿ ಇಲ್ಲೇ ಕುತ್ಕೊಂಡ್ಬಿಡೋಣ, ಊಟ ಇಲ್ಲೇ ಮಾಡೋಣ ಅಂತ ಅನ್ಕೋತಾ ಇದೀನಿ. ನೋಡೋಣ ಹೇಗಾಗುತ್ತೆ, ಏನು ಹೇಳ್ತಾರೆ ಹಸ್ಬೆಂಡ್ ಅಂತ. ಆ್ಯಕ್ಚುಲಿ ಇವತ್ತು ಸ್ಟೆಪ್ಸ್ ಕ್ಲೀನ್ ಮಾಡಬೇಕಿತ್ತು, ಸ್ಟೆಪ್ಸ್ ಕ್ಲೀನ್ ಮಾಡಿಲ್ಲ, ಡಸ್ಟ್ ಇದೆ. ಎವ್ರಿ ಥರ್ಸ್ಡೇ ನಾನು ಏನೇ ಆಗಲಿ ಸ್ವಲ್ಪ ಸ್ಟೆಪ್ಸ್ನ ಕ್ಲೀನ್ ಮಾಡ್ಕೊಬಿಡ್ತೀನಿ. ಸ್ಟೆಪ್ಸ್ ಕ್ಲೀನ್ ಮಾಡಿಲ್ಲ. ಟೆರೆಸ್ ಅಂತೂ ಎಷ್ಟು ಗಲೀಜಾಗಿದೆ ಗೊತ್ತಾ, ಕ್ಲೀನೇ ಮಾಡಿಲ್ಲ. ಟೆರೆಸ್ ಕ್ಲೀನ್ ಮಾಡಬೇಕು, ನಾಳೆ ಮಾಡ್ತೀನಿ. ನೋಡೋಣ, ನಾಳೆ ಹೆಂಗು ಫ್ರೈಡೇ ಅಲ್ವಾ, ಬೆಳಗ್ಗೆನೇ ಸ್ವಲ್ಪ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಕ್ಲೀನಿಂಗ್ ವಿಡಿಯೋಸ್ ಹಾಕ್ದಾಗೆಲ್ಲ ಯಾರಾದರೂ ಒಬ್ಬರು ಕಾಮೆಂಟ್ ಮಾಡ್ತೀರಾ, ಯಾರಾದರೂ ಕೆಲಸದವ್ರನ್ನ ಇಟ್ಕೊಳ್ಳಿ, ಯಾಕೆ ಅಷ್ಟು ರಿಸ್ಕ್ ತೊಗೋತೀರಾ ಅಂತ ಅಂದ್ಬಿಟ್ಟು. ಬಟ್ ನನಗೆ ಯಾಕೋ ನಾನೇ ಮಾಡೋದು ಇಷ್ಟ ಆಗುತ್ತೆ, ಕೆಲಸದವ್ರಿಗಿಂತಲೂ ನನಗೆ ನಾನೇ ಮಾಡೋದೇ ಇಷ್ಟ ಆಗುತ್ತೆ ತುಂಬ. ಹಾಗೆ ನನಗೆ ಟೈಮಿಂಗ್ಸ್ ಅಡ್ಜಸ್ಟ್ ಆಗಲ್ಲ. ಮುಂಚೆ ಒಬ್ರನ್ನ ಇಟ್ಕೊಂಡಿದ್ದೆ, ನನಗೆ ಹೆಲ್ತ್ ಪ್ರಾಬ್ಲಮ್ ಆಯಿತು ಅಂತ ಏನು ಹೇಳ್ದಲ್ಲ, ಆವಾಗ ನಾನು ಇಟ್ಕೊಂಡಿದ್ದೆ. ಅವ್ರದ್ದು ಟೈಮಿಂಗ್ಸ್ ಅಡ್ಜಸ್ಟ್ ಆಗ್ತಿರ್ಲಿಲ್ಲ, ಅವರು ಈವ್ನಿಂಗ್ ಬರ್ತಿದ್ರು. ನನಗೆ ಹೆಂಗೆ ಅಂದರೆ ಬೆಳಗ್ಗೆ ಪೂಜೆ ಮಾಡಬೇಕು ಅಂದರೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ರೆ ಸಮಾಧಾನ. ಹಂಗಂಗೆ ಪೂಜೆ ಮಾಡಿ ಮತ್ತು ಸಂಜೆ ಒರೆಸಿ ಬೆಳಗ್ಗೆ ಪೂಜೆ ಮಾಡೋದು ನನಗೆ ಅಷ್ಟು ಇಷ್ಟ ಆಗಲ್ಲ. ಬಟ್ ಅಡ್ಜಸ್ಟ್ ಆಗಬೇಕು ಎಲ್ಲದಕ್ಕೂ, ನೋಡೋಣ. ಸೊ ನಾನು ನಾನೇ ಮಾಡೋದು ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ನನಗೇನು ಕಷ್ಟ ಅಂತ ಅನಿಸ್ತಾ ಇಲ್ಲ, ಹಸ್ಬೆಂಡ್ ಹೆಲ್ಪ್ ಮಾಡ್ತಾರೆ, ನನಗೇನು ಅಷ್ಟೊಂದು ಕಷ್ಟ ಅಂತ ಅನಿಸ್ತಾ ಇಲ್ಲ. ನೋಡೋಣ, ನನ್ನ ಕೈಲಿ ಎಷ್ಟು ದಿವಸ ಆಗುತ್ತೆ ಅಷ್ಟು ದಿವಸ ನಾನೇ ಮಾಡ್ಕೊಳ್ತೀನಿ. ನನಗೆ ಹೆಂಗೆ ಅಂದರೆ ಇಷ್ಟ ನಂಗೆ ಮನೆ ಕೆಲಸಗಳಿರ್ಬೋದು, ಅಡುಗೆ ಮಾಡೋದಿರ್ಬೋದು, ಒಂಥರ ಏನು ಹೇಳ್ತೀರಿ, ಪಕ್ಕಾ ಒಂದು ಹೌಸ್ ವೈಫ್ ರೊಟೀನ್ಸ್ ನನಗೆ ತುಂಬ ಇಷ್ಟ ಆಗುತ್ತೆ. ಕುಕ್ಕಿಂಗ್ ಇರ್ಬೋದು, ನಾನು ತಿಂದಿಲ್ಲ ಅಂದರೂ ನನ್ನ ಮಾಡಿರೋ ಅಡುಗೆನ ಬೇರೆಯವ್ರು ತಿಂದರೆ ಅದೇನೋ ಒಂಥರ ಖುಷಿ ನನಗೆ. ಸೊ ನನಗೆ ಅದಂತೂ ಸ್ವಲ್ಪ ಕ್ಲೀನಿಂಗ್ ಇರ್ಬೋದು, ಮಗನ ನೋಡ್ಕೊಳ್ಳೋದು, ಅವ್ನು ಕೇರ್ ಮಾಡೋದು, ಹಸ್ಬೆಂಡ್ನ ಕೇರ್ ಮಾಡೋದು, ಈ ಥರ ಎಲ್ಲ ಒಂದಷ್ಟು ಐಟಮ್ ಒಂದು ಥಿಂಗ್ಸ್ ಎಲ್ಲ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೆ ನಾನೇ ಮಾಡ್ತಾಯಿದ್ದೀನಿ. ಎಷ್ಟು ದಿವಸ ಆಗುತ್ತೆ ಅಷ್ಟು ದಿವಸ. ನನ್ನ ಪ್ಲಂಬರ್ ಬಂದಿರಲ್ಲ, ಅವರು ಕೂಡ ಅದನ್ನೇ ಕೇಳ್ತಾಯಿದ್ರು, ಎಷ್ಟು ಕೆಲಸವ್ರು ಬರ್ತಾರಾ, ಹೆಂಗೆ ಮಾಡ್ಕೋತೀರಾ ಅಂತ. ಇಲ್ಲ, ಹೆಂಗೆ ಮಾಡ್ತೀರಾ ಮೇಡಮ್ ಇಷ್ಟು ದೊಡ್ಡ ಮನೇನಾ ಅಂತ. ಪ್ರಾಕ್ಟೀಸ್ ಆಗಿಬಿಟ್ಟಿದೆ, ಮಾಡ್ಕೋತೀನಿ. ಸೊ ಈಗ ನನಗೇನು ಕಷ್ಟ ಅಂತ ಅನಿಸ್ತಿಲ್ಲ. ಕಷ್ಟ ಆದರೆ ಕೆಲಸದವ್ರು ಇಟ್ಕೋತೀನಿ, ಕಸ್ ಕೆಲಸದವ್ರನ್ನ ಇಟ್ಕೊಳ್ದೇ ಇರೋಷ್ಟು ಕಂಜೂಸಂತೂ ನಾನಲ್ಲ. ಸೊ ನನ್ನ ಕೆಲಸ ನಾನೇ ಮಾಡ್ಕೊಳ್ಬೋದು ಆರಾಮಾಗಿ ಅಂತ ಅಂದ್ಬಿಟ್ಟು ನಾನು ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ನೀವು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.